ಯಾರಿಗೆ ಮಕ್ಕಳಿಲ್ಲ ಅಂತೀರಿ, ಮಕ್ಕಳಾಗ್ತಾವ ಅಂತೀರಿ, ಎಲ್ಲ ಕಡೆ ಹೋಗಿ ಬಂದಿವಿ ಅಂತ ಯಾರು ದಡ್ರಿದ್ರೆ ಇಲ್ಲಿ ಕೇಳ್ಕೊಳ್ಳಿ ತಂಗಿ, ಯಾರು ಬರಲ್ಲ. ಈ ತಂಗಿ ಒಂದು ತಿಂಗಳಿಗೆ ಬಂದರೆ ಅಂದ್ರೆ ನನಗೆ ಹೊಡೆದಿದ್ದೇನು ಗೊತ್ತಾ, ಮೊನ್ನೆ ಒಂದು ಸುದ್ದಿ ಹಾಕಿ ನೋಡಿ, ಶಿವಮೊಗ್ಗದಿಂದ ಬರ್ತಾರಂತೆ, ಮಗು ಹಾಸ್ಪಿಟಲ್ ಇತ್ತಂತೆ, ಮಗು ಬದುಕಲ್ಲ ಅಂದ್ರಂತೆ, ಬಾಂತಿನೇ ಬಂದಳಂತೆ. ನಾನು ಯಪ್ಪ, ನಂಬಕ್ಕೆ ಆಗಲ್ಲ, ಮಗು ಬಿಟ್ಟು ಬಾಂತಿ ಬಂದಳಂತೆ, ಇದೇ ಕೈ ಹುಷಾರಾಗುತ್ತೆ ಅಂತ ನಾನು ಅನ್ನಂತೆ. ಅದು ಹೇಳ್ಕಳ್ಸಿರಂತೆ ನರ್ಸ್ ಕಸವಡೆ ಅಮ್ಮ ಹೇಳ್ತಂತೆ, ಅದು ಸ್ವಾಮಿಯವ್ರು ಭಾಳಷ್ಟಿತ್ತು, ಅವ್ರ ಬಾಯಲ್ಲಿ ಬರ್ಬೇಕು ಹುಷಾರಾಗುತ್ತೆ ಅಂತ ಅಂತ ಬಂದು ಹುಷಾರಾಗುತ್ತೆ ಅಂದಂತೆ. ಮಾನಸ ಬೆಳಗ್ಗೆ ಮಗು ಕರ್ಕೊಂಬಂದಳು ಹಿಂಗೆ,
ಹಾರ್ಟ್ ಬ್ಲಾಕ್ ಆಗಿತ್ತು.
ಹಾರ್ಟ್ ಬ್ಲಾಕ್ ಆಯ್ತು ಅಂತ ಬಂದು ನೋಡಿಗೆ. ಏನು ಗೊತ್ತಾ, ಮೈಮೆ ಇರೋದು ನಮ್ಮ ಮನಸ್ಸಲ್ಲಿ, ಭಕ್ತಿ ಇರೋದು ನಮ್ಮ ಮಾತಲ್ಲಿ, ನಮ್ಮ ನಡೆಯಲ್ಲಿ. ಅದ ನಮ್ಮ ಪಾಪು ಚೆನ್ನಾಗಲಿ ಅಂತ ಹೇಳಿದೆ ಅಲ್ವಾ, ಅವ್ನು ತಿಂಡಿ ಕರ್ಕೊಂಡಂತೆ ಏನಂತ ಬೇಡ್ಕೊಂಡಿದ್ದು ಹೇಳ್ಕಂದ ಹಂಗೆ ಒಂದು ಸರಿಯಾ
ಸ್ವಾಮಿ, ಎರಡು ಮಕ್ಳು ತೀರೋಗ್ಬಿಟ್ಟ.
ಬಾಕಂದ ಇಲ್ಲಿ ಬಾರಣಲ್ಲಿ.
ಎರಡು ಮಕ್ಳು
ಯಾಕೆ ಗೊತ್ತಾ ನೋಡಿ, ವೀಡಿಯೋ ಮಾಡೋ ಉದ್ದೇಶ ಹೆಂಗೆ ಗೊತ್ತಾ, ವೀಡಿಯೋ ಮಾಡೋ ಉದ್ದೇಶ ದುಡ್ಡು ಮಾಡೋಕ್ಕಲ್ಲ, ಇಂಥ ಬರೋರು ಕೇಳ್ಕೊಳ್ಳಿ, ನಿಮ್ಮ ಮೊಬೈಲ್ ಲೈವ್ ಮಾಡ್ಕೊಳ್ಳಿ. ಅಣ್ಣ ನೀನು ಏನು ಬೇಡಿದಂಗೆ ಹೇಳಿ, ಯಾರು ನಿಮ್ಮ ನಿಮ್ಮ ಮಗಳ ಹತ್ರ ಬೇರೆ ಯಾರು ಕಷ್ಟ ಬೇಡ್ಕೊಳ್ಳಿ. ಏನಂತ ಕರೆಕ್ಟೇನ ಬಮಿದ? ಹಾಂ ನೋಡಿ, ನೀನೇ ಮಾಡ್ತೀವಿ ಕೂಲಿ ಕೆಲಸ, ನಾನು ಬರಲ್ಲ?
ಕೂಲಿ ಕೆಲಸ.
ಹಾಂ, ಕಾಫಿ ಕೊಡೋಕ್ಕಲ್ವಲ್ಲ ಅರ್ಧ ನನಗೆ ಬಾರಣ ಅಣ್ಣ ಅಂದ್ಬಿಟ್ನಲ್ಲ ಒಂದು ತಮ್ಮ, ಮೂಗು ಬೇರೆ ನನ್ನಂಗೆ ಐತಿ ಬಿಡು, ಅಣ್ಣ ತಮ್ಮಳ ಬರಲ್ಲ ಅಪ್ಪ ಹೇಳು.
ಯಾಕನ ಕೊಡೋದು ಬಿಡ. ಮಕ್ಕಳು ಹಾರ್ಟ್ ಪ್ರಾಬ್ಲಮ್ ಬಿಟ್ಟು ಒಂದು ಹೆಣ್ಣು ಮಗ ಹದಿಮೂರು ದಿವ್ಸಕ್ಕೆ ತೀರೋಗ್ಬಿಡ್ತು.
ಹ್ಞೂ
ಇನ್ನೊಂದು ಮಗ ಗಂಡು ಮಗ ಆಯಿತು, ಅದು ಐದೂವರೆ ತಿಂಗಳಿತ್ತು, ಅದು ಚೆನ್ನಾಗೇ ಇತ್ತು, ಏನೂ ಇತ್ತಿಲ್ಲ.
ಮಾತಾಡ್ಬೇಡಿ.
ಹ್ಞೂ
ಮತ್ತು ಅದು ಐದೂವರೆ ತಿಂಗಳಿಗೆ ಅದು ಹಾರ್ಟ್ ಪ್ರಾಬ್ಲಮ್ ಅಂದರು, ಹುಷಾರಿಲ್ದಂಗೆ ಆಯಿತು, ಕರ್ಕೊಂಡೋದ ಹಾಲ್ಟು ಅಂತ ಹೇಳಿದರು, ಬೆಂಗಳೂರಿಗೆ ಕರ್ಕೊಂಡೋದ, ಅಲ್ಲಿ ಹೋಗಿ ತೀರ್ಕೊಂಡೋಗ್ಬಿಡ್ತು.
ಹ್ಞೂ ಹ್ಞೂ
ಇದು ಮೂರನೇ ಸ್ವಾಮಿ.
ಏನಂತ ಬೇಡ್ಕೊಂಡಿದ್ದಾರೆ ಹೇಳಿ?
ಮೂರನೇದು ಸ್ವಾಮಿ, ಇದಕ್ಕೆ ಇಲ್ಲಿ ಬಂದು ಯಾರೋ ಹೇಳಿದ್ರು.
ಹ್ಞೂ
ಆಮೇಲೆ ಬಂದು ಐದು ವರ್ಷದ ತನಕ ಆಗಿರಲಿಲ್ಲ ಮಕ್ಕಳು. ಇಲ್ಲಿ ಬಂದಮೇಲೆ ಬಂದು ಹೋದ ತಕ್ಷಣ ನೀರು ನಿಂತ್ಕಂತು.
ಹ್ಞೂ ಏನಂತ ಬೇಡ್ಕೊಂಡಿದ್ದೆ ಮಗಳೇ?
ಅದೇ ಮಗು ಆಗಬೇಕು ತಾಯಿ ಅಂತ ಬೇಡ್ಕೊಂಡಿದ್ದೆ.
ಆರೋಗ್ಯದಿಂದ ಮಗು ಅಲ್ಲಿಂದ ಬೇಡಿಕೆ ಬೇಕು ಅಲ್ಲ ಪುಟ್ಟಿ?
ಹ್ಞೂ, ಹೌದು, ತಿಪಟೂರು ಸ್ವಾಮಿ.
ಯಾವ ಊರು ತಂಗಿ ನಿಮ್ಮದು? ನನ್ನ ತಂಗಿ ಒಂದ್ಸರಿ, ನನ್ನ ತಂಗಿ ಮಗು ಚೆನ್ನಾಗಿರಲಿ, ಅವ್ನ ಬಾಯಿ ತಮ್ಮ ಅಣ್ಣ ಅಂದ ನನ್ನ ತಮ್ಮ ಅವನು ಚೆನ್ನಾಗಿರಲಿ, ಇನ್ನು ಈ ಅಣ್ಣ ಚೆನ್ನಾಗಿರಲಿ, ಸಂಸಾರ ಚೆನ್ನಾಗಿರಲಿ, ಒಂದ್ಸರಿ ನಾವು ದೇವ್ರನ್ನ ಬೇಡ್ಕೊಳ್ಳೋಣ. ಇದರ ಕೈ ಮುಖ ಕಬರ್ಲ ಮಾತ್ರ ಅಲ್ವಾ? ಭಾಳ ಸಂತೋಷ ತಂಗಿ, ಒಂದೇ ಒಂದು ಸಾರಿ ಕೊಡ್ತೀನಿ ನಿಂಗೆ, ಆಯ್ತಾ?
ಹ್ಞೂ.
ಆಗ್ಬೋದಾ?